ಮಾತ್ರ ಮಾತ್ರ ದೇವ್ರು ನೋಡೋಕ್ಕೆ ಅಲ್ಟಿಮೇಟ್ ಆಗಿತ್ತು ಫುಲ್ಲು ದೇವ್ರಿಗೆ ಮಲಗಿರೋದೇ ಫುಲ್ಲು ಚಿನ್ನದ ಮೇಲೆ ಮಲಗಿದ್ದಾರೆ ನಿಮಗೆ ಫೋಟೋದಲ್ಲಿ ತೋರಿಸ್ಬಿಟ್ಟಿದ್ದೀನಿ ಯಾವ ದೇವ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂದ್ಬಿಟ್ಟು ನೀವು ನೋಡ್ಕೊಳ್ಬೋದು ಪ್ಲೀಸಾಗ ಈ ಥರ ಈ ಥರ ಬಾಗಿಲು ಮಾತ್ರ ಹಿಂಗೆ ಡಿವೈಡ್ ಆಗಿದೆ ಅಂದರೆ ಹಿಂಗೆ ಇರೋದು ಅಲ್ಲಿ ಟೈಮಿಂಗ್ಸ್ ಬಂದ್ಬಿಟ್ಟು ಒಂದು ಥರ್ಟಿ ಮಿನಿಟ್ಸಿಂದ ಫಾರ್ಟಿ ಮಿನಿಟ್ಸ್ ಒಂದೊಂದು ದರ್ಶನ ಟೈಮಿಂಗ್ಸ್ ಇದೆ ಅಲ್ಲಿ ಫ್ರೆಂಡ್ಸ್ ಸೈಡ್ ಬಂದಿದ್ದೀವಿ ಸರಿ ಹೋಡ್ರಿನ ಎಂಟು ಕಡೆ ಬಾಗ್ಲಿದೆ ನಮಗೆ ಕನ್ಫ್ಯೂಸ್ ಆಗ್ಬಿಟ್ಟು ನಾವು ಅಂದ್ರೆ ಏನಂತ ಇಲ್ಲಿ ಜಾಗದ ಕಡೆಗೆ ಡೈರೆಕ್ಟ್ ಕೊಚ್ಚಿ ಕರ್ಕೊಂಡು ಹೋಗ್ಬಿಡೋಣ ಈ ಕಡೆ ಹೋಗ್ತಾ ಇರೋ ಪ್ಲೇಸ್ ಅಲ್ಲಿ ಕ್ಯಾನ್ಸಲ್ ಮಾಡೋಣ ಅಂತ ಅನ್ನೋ ಪ್ಲಾನ್ ಅವನೇ ಅಣ್ಣ ನಾಲ್ಕೈದು ಕಡೆ ಸೆಕ್ಯೂರಿಟಿ ಚೆಕ್ ಮಾಡಿದ್ರು ಹಾಲಿಂದ ಹಿಡಿದು ಬಾರಿಂದ ಹಿಡಿದು ಜ್ಯುವೆಲರಿಯಿಂದ ಹಿಡಿದು ಎಲ್ಲ ಇದೆ ಕಳಾವು ಇದರಲ್ಲಿ ಗಾಡಿ ಕಳ್ಕೊಂಡ್ಬಿಡಿದೀವಿ ನಾಲ್ಕು ರೌಂಡ್ ಸುತ್ತಿದ್ದೀವಿ ಕಾಲ್ಗಳು ನೋಯ್ತಾ ಇದಾವೆ ಕಾರ್ಗಳು ಸಿಗ್ತಾ ಇಲ್ಲ ಬಂದಿರೋದು ಇಂಡಿಯಾಸ್ ಸೆಕೆಂಡ್ ರಿಚೆಸ್ಟ್ ಟೆಂಪಲ್ ಐಸ್ ವೆಲ್ಕಮ್ ಬ್ಯಾಕ್ ಟು ನ್ಯೂ ಬ್ಲಾಕ್ ಸೊ ನಾವು ಇವಾಗ ಬಂದಿರೋದು ಇಂಡಿಯಾಸ್ ಸೆಕೆಂಡ್ ರಿಚೆಸ್ಟ್ ಟೆಂಪಲ್ ಅದ್ಮನಾಭ ಟೆಂಪಲ್ ಅದನ್ನು ನೋಡ್ಬೋದು ಸೊ ನಮಗೆ ಗೊತ್ತಿರಲಿಲ್ಲ ಪಂಚೆ ಇದ್ದರೆ ಮಾತ್ರ ಅಲೋ ಇರುತ್ತೆ ಪಂಚೆ ಇಲ್ಲ ಅಂದರೆ ಅಲೋ ಇಲ್ಲ ಅಂದು ಇವಾಗೆಲ್ಲ ಪಂಚೆ ಇಲ್ಲದೆ ಒದ್ದಾಡ್ತಾವ್ರೆ ಮೂರು ಜನ ನೋಡ್ಬೋದು ಇಲ್ಲಿ ಒಂದು ಎರಡು ಮೂರು ಪಂಚೆ ಇಲ್ಲದೆ ಒದ್ದಾಡ್ತವ್ರೆ ಪಂಚೆ ಇದ್ದರೆ ಮಾತ್ರ ಅಲೋ ಇರೋದು ನಾವೆಲ್ಲುದ್ದಿ ಒಂದ್ರು ಪಂಚೆ ತಗೊಬಂದ್ ಪಂಚೆನಾ ತಗೊಬಂದ ಪಂಚೆ ಶಾಲ್ನ ಪಂಚೆ ಅನ್ಕೊಂಡ್ಬಿಟ್ಟು ಎತ್ಕೊಂಡ್ಬಿಡವನ ಈಗ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ ಸ್ಕಾರ್ಫ್ ಸ್ಕಾರ್ಫ್ ಎಲ್ಲ ಅಂತಾನೆ

ಏನೇನೋ ಮಾಡ್ತಾರಲ್ಲಿ ವಿಜಯ್ ಇನ್ನೊಂದ್ ಹೋಗಿದ್ದೆ ಪ್ರಸಾದ ಏನ್ ಕಾಳು ಹುಳಿಕಾಳು ಪ್ರಸಾದ ಟೀ ಪ್ರಸಾದ ಪ್ರಸಾದ ಅಲ್ಲಿ

विजय पद्मनाबा टेंपलला विजय हां काय नमोणो नाही सुने नोवो रोड स्ट्रीट याव तरह री देनन मुतो इना नंगी बारगेन मारक देग देग बंदिदी नाव या 50 रुपीस धोती टेंपल धोती 50 रुपीस फिफ्टी रुपीस फिफ्टी रुपीस आय शिनी नि एंटीनी टावळ काळो शिनी शिनी योर वाइफ इज हियर आई एम ग्लेड टू भाई आदम मरा गेटो आई

राता तो मिता तो का आनी गेट ये मदो यसिरो दो इंटरव्यू अमित शॉप अमित अमित सुबी नॉर्मल वेडिंग में आरे बात ब्रह्मा नाच है अरे अपन वो और नहीं है ब्रह्मा साड़ी का ರಶ್ ಇಲ್ಲ ಅನ್ಕೊಂತೀನಿ ಪ್ರೋತ್ಸಾ ರಶ್ಶೈತಾ ಸೊ ನಂಗೆ ಇಟ್ಕೊಂಡು ಬಾ ಅಲ್ಲಿ ರಶ್ ಐತಿ ಸೊ ರೈಸ್ ಒಳಗಡೆ ದೇವಸ್ಥಾನದಲ್ಲಿ ಫೋನ್ ಅಲ್ಲೋ ಇಲ್ಲ ಸೊ ಇಲ್ಲಿ ಫೋಟೋ ಶೂಟು ಮಾಡೋಕ್ಕಿಂತ ಇಲ್ಲ ನಮಗೆ ಆ ರೇಂಜಿಗೆ ಇದು ಮಾಡ್ತಾ ಇದೆ ಹೆಬಿ ಸ್ಟ್ರಿಕ್ ಇದೆ ನನಗೆ ಈಗ ನನ್ನ ಫ್ರೆಂಡಿನ ಮತ್ತೆ ಬ್ಯಾಕ್ ಸೈಡು ಮೇ ಬಿ ಎಂಟ್ರಿ ಇದೆ ಇದು ಇಲ್ಲಿ ನೋಡ್ಕೊಬೋದು ನೀವು ಎಂಟ್ರಿ ಐತಿ ಇದು ಸೊ ಇಲ್ಲಿ ಫೋನ್ ಕೊಟ್ಬಿಟ್ಟು ಹೋಗ್ತಾ ಇದೀನಿ ಒಬ್ಬರೇ ಫೋನ್ ಅಲ್ಲೋ ಇಲ್ಲ ಆಮೇಲೆ ಮ್ಯಾಚ್ ಅಲ್ಲಿ ಅಕ್ಕಳೆ ಸೈಡ್ ನೋಡ್ತೀನಿ ಎಲ್ಲ ಐತಿ ಫೋನ್ ಇಡೋ ನೋಡಿ ಈ ಫೋನ್ ಕೊಟ್ಬಿಟ್ಟು ಹೋಗ್ತೀವಿ ಬೈಸ್ ಆಮೇಲೆ ಸಿಗ್ತೀವಿ ಸೊ ಗೈಸ್ ದರ್ಶನ ಎಲ್ಲ ಮುಗೀತು ದರ್ಶನ ಟೈಮಲ್ಲಿ ಯಾವ ರೇಂಜಿಗೆ ಸ್ಟ್ರಿಕ್ಟ್ ಇತ್ತು ಅಂದರೆ ದೇವಸ್ಥಾನ ನಾಲ್ಕೈದು ಕಡೆ ಸೆಕ್ಯೂರಿಟಿ ಚೆಕ್ ಮಾಡಿದ್ರು ಯಾಕಂದರೆ ಗೊತ್ತಲ್ವಾ ಹೆವಿ ರಿಚೆಸ್ಟ್ ಟೆಂಪಲ್ ಇದು ಸೊ ಅದರಿಂದ ನಾಲ್ಕೈದು ಸಲ ಚೆಕ್ ಮಾಡಿದ್ರು ನಮ್ಮ ಹುಡುಗಂದು ಕಾರಕ್ಕೆ ಒಂದು ಹಂಗೆ ಇಟ್ಕೊಂಡು ಬಂದುಬಿಟ್ಟಿದ್ದೆ ಅದನ್ನು ವಾಪಸ್ ಕಳಿಸಿದ್ರು ಅಂದೇನು ಪಂಚೆ ಇಲ್ಲ ಅಂದ್ಬಿಟ್ಟು ಒಬ್ಬನ ಕಳಿಸಿದ್ರು ಪಂಚೆ ಹಾಕೊಂಡು ಬಂದು ಸ್ವಲ್ಪ ಆಗಿದ್ದು ಲೇಟ್ ಆಯಿತು ಅಲ್ಲಿ ಟೈಮಿಂಗ್ಸ್ ಬಂದ್ಬಿಟ್ಟು ಒಂದು ತರ್ಟಿ ಮಿನಿಟ್ಸಿಂದ ಫಾರ್ಟಿ ಮಿನಿಟ್ಸ್ ಒಂದೊಂದು ದರ್ಶನ ಟೈಮಿಂಗ್ಸ್ ಇದೆ ಸಂಜೆ ಬರೋರು ಫೋರ್ ತರ್ಟಿಯಿಂದ ಸಿಕ್ಸ್ ಇರುತ್ತೆ ನಾವು ಆ ದರ್ಶನ ಆ ಟೈಮಿಂಗ್ಗೆ ಹೋದ್ವಿ ಅಂದೆ ಹೆವಿ ಇದಿರೋದ್ರಿಂದ ಫೋಟೋ ವೀಡಿಯೋಗಳು ತೆಗೆಯೋ ಆಗಿಲ್ಲ ಅಂದರೆ ನಾವು ಮುಂದೆ ಹೋಗ್ತಾ ಇದ್ದೀವಿ ಸೊ ಗೋಪುರದ ಮುಂದೆ ಹೋಗ್ಬಿಟ್ಟು ತೋರಿಸ್ತೀನಿ ದೇವಸ್ಥಾನ ಇನ್ನೂ ಪೈಂಟ್ ಹೊಡಿತಿದ್ದಾರೆ ಮುಂದೆ ಮೇಯ್ನ್ ಗೋಪುರಕ್ಕೆ ಮುಂದೆ ಹೋಗ್ಬಿಟ್ಟು ತೋರಿಸ್ತೀನಿ ಎವಿ ಸ್ಟಿಟ್ಟಿತ್ತು ಮಾತ್ರ ಮಾತ್ರ ದೇವ್ರು ನೋಡೋಕ್ಕೆ ಆಗಿತ್ತು ಫುಲ್ಲು ದೇವ್ರಿಗೆ ಮಲಗಿರೋದೇ ಫುಲ್ಲು ಚಿನ್ನದ ಮೇಲೆ ಮಲಗಿದ್ದಾರೆ ನಿಮ್ಗೆ ಫೋಟೋದಲ್ಲಿ ತೋರಿಸ್ಬಿಡ್ತೀನಿ ಯಾವ್ದು ಇವ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂದ್ಬಿಟ್ಟು ನೀವು ನೋಡ್ಕೊಬೋದು ಪೀಸ್ ಆಗ ಈ ತರ ಈ ತರ ಬಾಗ್ಲು ಮಾತ್ರ ಹಿಂಗೆ ಡಿವೈಡ್ ಆಗಿದೆ ಅಂದ್ರೆ ಹಿಂಗೆ ಇರೋದು ಇದೆ ತರ ಬಾಗ್ಲು ಹಿಂಗೆ ಇರುತ್ತೆ ತಮಾಷ ಮೂರು ಸಬ್ ಡಿವಿಷನ್ ಇರುತ್ತೆ ಮರಿ ಅರ್ಜುನ ಸಬ್ ಡಿವಿಷನ್ ಇದೇ ತರ ಇದೆ ಗೋಪುರ ಮುಂದೆ ಡೈರೆಕ್ಟ್ ಆಗಿ ನೋಡ್ಬೋದು ಇದೇ ತರ ಸೇಮ್ ದರ್ಶನ ಸಿಗೋದೇ ನಮ್ಗೆ ಇದೇ ತರ ದರ್ಶನ ಸಿಗುತ್ತೆ ಭೀಮಾರ್ಜುನ ಭೀಮಾರ್ಜುನ ಅಲ್ಲ ಆನೆ ಆನೆ ಮರಿದು ಒಂದ್ ಇದಿರುತ್ತಾ ಹೆಸರು ಬಾ ಆನೆ ಆನೆ ಇದೆ ಕಣೋದು ಹೆಸರು ನಮ್ಗೆ ಓದಕ್ ಬರಲ್ಲ ಓದ್ರಪ್ಪ ನೀವೇ ಏ ಸುಮ್ನೆ ಬರ ಥ್ಯಾಂಕ್ ವ್ಯೂ ನೋಡೋಣ ಫ್ರೆಂಟ್ ವ್ಯೂ ತೋರಿಸ್ತೀನಿ ನಿಮಗೆ ಮುಂದೆ ಹೋಗ್ತಾ ಇದ್ದೀನಿ ನೋಡ್ಬೋದು ಯಾವ ತರ ಇದೆ ಅನ್ಬಿಟ್ಟು ಅನಂತ ಪದ್ಮನಾಭ ಬಟ್ ಅಂತ ಅದ್ರಲ್ಲಿ ಒಂದು ರೀಲ್ಸ್ ಮಾಡೋಣ ರೀಲ್ಸ್ ಒಂದು ಮುಗಿಸ್ಕೊಂಡ್ಬಿಟ್ಟು ಡೈರೆಕ್ಟು ಫೋಟೋ ಫೋಟೋ ಶೂಟ್ ಆದಮೇಲೆ ಇವತ್ತಿ ಸ್ಟೇ ಆಗೋಣ ಅಂತ ಪ್ಲಾನ್ ಮಾಡಿದ್ವಿ ಆದ್ರೆ ಬೇಡ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ವಾರ್ ಆದ್ರೆ ಸ್ಟೇ ಆಗೋಣ ಅಂತ ನೋಡ್ತಾ ಇದೀವಿ ಮಾಲಿಂದ ಹಿಡ್ದು ಬಾರಿ ಹಿಡ್ದು ಇಂದ ಹಿಡಿದು ಎಲ್ಲ ಐತೆ ಕಳವು ನಾವಿವಾಗ ದೇವಸ್ಥಾನದ ಮುಂದೆ ಬರ್ತಾ ಮಾಡಿಫಿಕೇಶನ್ ತೋರ್ಸು ಗಾಡಿನ ಕಾರ್ ಮಾಡಿ ಬಿಡಿ ಸಕ್ಕದಾಗಿದೆ ಯಾರು ಅಂತ ಗ್ಯಾಪ್ ನಿಂತ್ಕೊಳ್ಳೋದಾಗುತ್ತೆ ಯಾರು ಹೇಳಿದ್ರು ಅವರೆಲ್ಲ ಕಳ್ರು ಏ ಈ ಹುಡುಗಿ ಅಲ್ಲಪ್ಪ ಅಲ್ಲ ಪಾಪ ಬಿಡು ಅಪ್ಪ ಅವ್ರಿಗೆ ಇದು ಮಾಡಲ್ಲ ಸೊ ಗೈಸ್ ನಾವು ಬಂದಿರೋದು ಫೈನಲಿ ಫ್ರೆಂಡ್ ಸೈಡ್ ಬಂದಿದೀವಿ ಈಗ ಏಳರಿಂದ ಎಂಟು ಕಡೆ ಬಾಗ್ಲಿದೆ ನಮಗೆ ಕನ್ಫ್ಯೂಸ್ ಆಗ್ಬಿಟ್ಟು ನಾವು ಬೇರೆ ಕಡೆ ಪಾರ್ಕಿಂಗ್ ಮಾಡ್ಬಿಟ್ಟು ಬೇರೆ ಕಡೆ ಬಂದಿವಿ ಬಾಗ್ಲಿ ತೋರಿಸ್ತೀನಿ ಮೇಡೋ ಒಂದು ದಿವಸ ಅಷ್ಟೇ ಏ ನಮ್ಗೆ ಗೊತ್ತಿಲ್ಲ ಅವನು ಇವ್ನು ಹೇಳಿ ಹೇಳ್ಕೊಡೋನು ಏನೂ ಮಾಡ್ತಾ ಇಲ್ಲ ಬರೀ ಮಲಗ್ತವ್ ಹಿಂದೆ ಊಟ ಮಾಡ್ತವ್ನೆ ಅಷ್ಟೇ ಬಿದ್ದಾವಂತ ಏನಿಲ್ಲ ಐಫೋನ್ ತೆಗೆದ ನಾನು ಹಳೆ ಐಫೋನ್ ಇವ್ನ ಹತ್ರನೇ ಕೊಟ್ಟಿದ್ದೀನಿ ದಿಸ್ ಈಸ್ ದ ಫ್ರಂಟ್ ವ್ಯೂ ಅ ಸ್ಟಾರ್ಟಿಂಗ್ ಪಾಯಿಂಟ್ ಇದ್ ಗೈಸ್ ಫ್ರೆಂಟ್ ಸೈಡು

ಹೋಗ್ತಾ ಇದ್ರಲ್ಲಿ ಗಾಡಿ ನಾಲ್ಕು ಕಳ್ಕೊಂಡ್ಬಿಟ್ಟಿದ್ದೀವಿ ಕಾಲ್ಗಳು ನೋಯ್ತಾ ಇದಾವೆ ಕಾರ್ಗಳು ಗಳು ಸಿಗ್ತಾ ಇಲ್ಲ ಕಾರ್ ಸಿಗುತ್ತೆ ಹೋಗ್ತೀವಿ ಬರ್ತೀವಿ ಕಾರ್ ಹುಡುಕ್ ಹೇಳ್ತೀನಿ ಎಂಡ್ ಆಫ್ ವಿಡಿಯೋ ಪದ್ಮನಾಭ ಸ್ವಾಮಿ ದೇವಸ್ಥಾನ ನೋಡ್ತಿದ್ವಿ ಊಟ ಮಾಡಕ್ ಬಂದಿದೀವಿ ಮಧ್ಯಾಹ್ನ ಊಟ ತಿಂದಿಲ್ಲ ಮಧ್ಯಾಹ್ನ ಊಟ ತಿಂದಿಲ್ಲ ಇವಾಗ ಏಳು ಗಂಟೆಗೆ ಊಟ ಮಾಡ್ತಾ ಇದ್ದೀವಿ ಹನ್ನೊಂದು ಗಂಟೆಗೆ ಊಟ ಮಾಡ್ತೀವಿ ಇವಾಗ ವಿಡಿಯೋ ಇವತ್ತಿಗೆ ಹೆಂಡು ನೆಕ್ಸ್ಟ್ ನಾಳೆ ಕೇರಳ ವಾರ್ಕಲ ಅಣ್ಣ ಏನಂತ ಇಲ್ಲಿ ಜಾ ತಲೆಗೆ ಡೈರೆಕ್ಟ್ ಕೊಚ್ಚಿ ಕರ್ಕೊಂಡು ಹೋಗಿಡೋಣ ಈ ಕಡೆ ಹೋಗ್ತಾ ಇರೋ ಪ್ಲೇಸಲ್ಲ ಕ್ಯಾನ್ಸಲ್ ಮಾಡೋಣ ಅಂತ ಅನ್ನಿಸ್ತಾ ಇಲ್ಲ ಅವನೇ ಅಣ್ಣ ಅದ್ರ ಜೊತೆ ಸೂತ್ರಧಾರಿ ಇವನು ಇವ್ನೇನೋ ಬೈ ದೇವಸ್ಥಾನ ನೋಡ್ಬೇಕು ಅಂತೇವ್ ನನಗೆ ಮಗತ ಮಕ್ಳಿ ಅವ್ರು ನಾಲ್ಕು ನಾಲ್ಕು ಸಾವಿರ ಜೇಬಿ ಹಾಕ ಅದು ದೇಕ್ಷ ಮೂವಿಲ್ ಐತೆ ನೋಡ್ ಏರಿಗೆ ಮುನ್ನೂರು ಜಾತ್ರೆಗೆ ಮುನ್ನೂರು ರೂಪಾಯಿ ಜೇಬಿಗೆ ಇನ್ನೂರು ರೂಪಾಯಿ ನೋತಾರ ಅನ್ನೊಂದು ಬರೀ ದೇವಸ್ಥಾನ ಆದರೆ ಸಾಕು ಸಾಕೊಂಡ ನಮ್ಗೆ ಏನೋ ಕೋರ್ಸೋದ ಬೇಡ ಅಂತ ಅವನು ಇವತ್ತಿನ ಮುಗೀತು ಮೂವಿತ್ತು